ನಮಸ್ಕಾರ ರೀ. ಇವತ್ತು ಉತ್ತರ ಕರ್ನಾಟಕದ ಮತ್ತೊಂದು ಅಡುಗೆ ಅಂತಂದ್ರೆ ಮೆಂತೆ ಕಡುಬು ನೋಡ್ರಿ. ಇದು ಮಳೆ ಪಳಿ ಬರೋ ಮುಂದಾಗ ರಾತ್ ಸಂಜೆ ಮುಂದೆ ರಾತ್ರಿ ಊಟಕ್ಕೆ ಎಲ್ಲ ಅಡುಗೆ ಖಾಲಿ ಆದಾಗ ಇದನ್ನ ಒಂದು ಐಟಮ್ ಮಾಡಿಬಿಟ್ವಿ ಅಂದ್ರೆ ಭಾರಿ ಚಲೋತ್ನ್ಯಾಗ ಹೊಟ್ಟೆ ತುಂಬ ಊಟ ಮಾಡಿ ಮಕ್ಕೊಂಬಿಡ್ಬೋದು ನೋಡ್ರಿ. ಮ ಇದ್ರ ಸೈಡ್ ಅಂತ ಏನು ಬೇಕಾಗೇ ಇಲ್ಲರಿ, ಎಲ್ಲ ಇದ್ರೊಳಗೆ ಉಪ್ಪು ಖಾರ ಎಲ್ಲ ಮಸ್ತಾಗಿ ನೋಡ್ರಿ. ಇದನ್ನು ಈಗ ಹೆಂಗೆ ಮಾಡೋದು ನೋಡಂಬರ್ರಿ. ಒಂದು ಬೋಗಣಿ ತೊಗೊಂಡು ಅದಕ್ಕೆ ಎ ಒಂದು ಸ್ಪೂನ್ ಮೆಂತ್ಯ, ಎರಡು ಸ್ಪೂನ್ ತೊಗರಿಬೇಳೆ ಹಾಕ್ಕೊಂಡು ಕುದಿಯಕ್ಕೆ ಇಟ್ಕೊಂಬಿಡೋಣ ರೀ. ಈಗ ಒಂದು ಒಂದು ತಾಟ್ನ ಜೋಳದ ಹಿಟ್ಟು, ಅರ್ಧ ಭಾಗ ಗೋಧಿ ಹಿಟ್ಟು ತೊಗೊಂಡು ಅದಕ್ಕೊಂದು ಸ್ವಲ್ಪ ಜೀರಿಗೆ, ಒಂದು ಸ್ಪೂನ್ ಎಣ್ಣೆ, ಹಂಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಲೋತ್ನಾಗ ನಾದ್ಕೊಂಬಿಡೋಣ ರೀ. ನಾದ್ಕೊಂಡು ಮುಚ್ಚಿಟ್ಬಿಡೋಣ ರೀ ಸೈಡ್ಗೆ. ಆಮೇಲೆ ಒಂದು ಒಂದು ಪಾತ್ರೆ ಒಳಗೆ ಹುಣ್ಸೆ ಹಣ್ಣು ನೆನೆ ಹಾಕ್ಕೊಳೋಣ ರೀ. ಅದನ್ನು ನೋಡಿರಿ, ಹುಣ್ಸೆ ಹಣ್ಣು ಹೊಲಸು ಭಾಳ ಇರುತ್ತೆ ರೀ ಹುಣ್ಸೆ ಹಣ್ಣು, ಹಂಗೆ ಡೈರೆಕ್ಟ ನೆನೆ ಹಾಕ್ಬಿಡ್ಬಾರ್ದು ರೀ. ಅದನ್ನು ಚಲೋತ್ನಾಗಿ ತೊಗೊಂಡು ಕೇಶ್ ಅದನ್ನು ತೊಳೆದು ಒಂದು ನೀರು ಚೆಲ್ಲಿ ಬಿಡೋಣ ರೀ. ಇನ್ನೊಂದು ನೀರು ಹಾಕಿ ನೆನೆಯಾಕೆ ಬಿಡೋಣ ರೀ. ಈಗ ಒಂದು ಪ್ಲೇಟ್ ಒಳಗೆ ಉಪ್ಪು, ಖಾರ ಎಲ್ಲ, ಅರ್ಶಿಣ ಪುಡಿ ಮತ್ತು ಹಿಂಗೆ ಎಲ್ಲ ಹಾಕ್ಕೊಂಡು ಏನು ಕುದೀತಿರುತ್ತೆ ಒಳಗೆ ನಾವೇನು ಬ್ಯಾಳೆ ಕುದಿಯಕ್ಕೆ ಇಟ್ಟಿರ್ತೀವಲ್ಲ ರೀ, ಅದ್ರೊಳಗೆ ಖಾರ ಉಪ್ಪು ಎಲ್ಲ ಹಾಕ್ಬಿಡೋಣ ರೀ. ಹಾಕಿ ಅದನ್ನು ಕುದಿಯಕ್ಕೆ ಇಟ್ಬಿಡೋಣ ರೀ. ಈಗ ಏನು ಹಿಟ್ಟು ನಾದಿ ಇಟ್ಕೊಂಡಿರ್ತೀವಲ್ಲ ರೀ, ಅದನ್ನು ಹಿಂಗೆ ನೋಡಿರಿ, ನಾವು ಹಿಂಗೆ ಮಾಡ್ತೀವಿ ಮನ್ಯಾಗ. ಇದನ್ನು ಒಂದು ಸ್ವಲ್ಪ ಹಿಂಗೆ ತೆಗ್ಗು ಮಾಡ್ಕೊಂಡು ಅದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಂಗೆ ಕೈಲೇನ ಸಣ್ಣ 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 ಕಡುಬು ಮಾಡ್ಕೋತ ಹೋಗ್ಬಿಡ್ತೀವಿ ನೋಡಿರಿ. ನೋಡಿರಿ, ಹಿಂಗೆ ಮಾಡೋದು ಕಡುಬನ್ನ ನೋಡಿರಿ. ಹಿಂಗೆ ಮಾಡ್ಕೇಶಿ ಎಲ್ಲ ಒಂದ್ರಾಗ ಹಾಕಿಟ್ಬಿಡೋದು ರೀ. ಈಗ ಹೆಂಗೆ ಚಲೋತ್ನಾಗ ಕುದೀತಿರುತ್ತಲ್ಲ ರೀ, ಒಂದೊಂದು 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 ಅದಕ್ಕೆ ಬೊಗಣ್ಯಾಗ ಹಾಕ್ಬಿಡೋಣ ರೀ. ಎಲ್ಲ ನೀಟಾಗಿ ನೋಡಿರಿ, ಹಿಂಗೆ ಹಾಕ್ಬಿಡೋಣ. ಎಲ್ಲ ಮಾಡ್ಕೊಂಡು ಒಂದೊಂದು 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 ನೀಟಾಗಿ ಕೈಲೇ ಮಾಡ್ಬೇಕು ರೀ, ಅಂದ್ರೆ ರುಚಿಯಾಗುತ್ತೆ. ಹಿಂಗೆ ಕೊರದನ್ನು ಮಾಡ್ತೀವಿ ರೀ ಚ ಚಪಾತಿ ಮಾಡ್ದಂಗೆ, ಆದ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ ರೀ ಅದು. ಹಿಂಗೆ ಮಾಡಿದ್ರೆ ಟೇಸ್ಟ್ ಆಗುತ್ತೆ. ಈಗ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳಮ್ರಿ. ನೆಕ್ಸ್ಟ್ ಜೀರಿಗೆನ ಸ್ವಲ್ಪ ಒಂದು ಸ್ಪೂನ್ ಜೀರಿಗೆನ ಹಂಗೆ ಎಗ ತಿಕ್ಕೊಂಡು ಹಾಕ್ಕೊಳಮ್ರಿ. ಬಟ್ಟಲ್ದಾಗ ಹಾಕ್ಕೊಂಡು ಎಷ್ಟು ರುಚಿಗೆ ಎಷ್ಟು ಬೇಕಷ್ಟು ಹುಣ್ಸೆಹಣ್ಣು ಹಿಂಡ್ಕೊಂಬಿಡೋಣ ರೀ. ಹಂಗೆ ಒಂದು ಎರಡು ಸ್ಪೂನ್ ಹಸಿದ ಎಣ್ಣೆ ಹಾಕ್ಕೊಂಬಿಡೋಣ ರೀ. ಹಾಕ್ಕೊಂಡು ಚಲೋತ್ನಾಗ ಕುದ್ದಿಂದ ಇದೇನು ಕಸೂರಿ ಮೇಥಿ ಅಂತೀವಲ್ಲ ರೀ, ಅದನ್ನು ಹಾಕಿ ಒಂದು ಹತ್ತು ಹದಿನೈದು ಮಿಂಟ್ ಕುಚ್ಬಿಟ್ರೆ ರೆಡಿ ಆಗೇ ಬಿಡುತ್ತೆ ನೋಡಿರಿ. ಮತ್ತೇನು ಬೇಕಾಗಿಲ್ಲ ಇದಕ್ಕೆ. ಇಷ್ಟ ತುಪ್ಪ ಹಾಕ್ಕೊಂಡು ಉಂಡ್ಬಿಟ್ರೆ ಭಾರಿ ರುಚಿಯಾಗಿ ಇರುತ್ತೆ ನೋಡಿರಿ. ನೀವು ಒಮ್ಮೆ ಟ್ರೈ ಮಾಡಿರಿ. ನಮ್ಮ ಅಡುಗೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.